ಅಂದ್ರೆ ಈಗ ನೋಡಿ, ಬಿಹಾರ್ ಕರ್ನಾಟಕದಲ್ಲಿ ನಾವು ನಮ್ಮ ಎಂಥದ್ದು ನಮ್ಮ ಕಾಂಗ್ರೆಸ್ ಗೌರ್ಮೆಂಟು ಐದು ಗ್ಯಾರಂಟಿಯನ್ನು ಕೊಟ್ಟರು. ಐದು ಗ್ಯಾರಂಟಿಯನ್ನು ಕೊಟ್ಟರು ಅಂತೇಳಿ ಎಲ್ಲ ಇದ್ದವರು ಬಿದ್ದವರು ಎದ್ದವರು ಎಲ್ಲ ಓಟ್ ಕೊಟ್ಟು ಕಾಂಗ್ರೆಸ್ ಅಂತಂದ್ರು. ಅದೇ ಥರ ಮ್, ಎಲ್ಲಿ ಬಿಹಾರದಲ್ಲಿ ಇವನು ಲಾಲು ಪ್ರಸಾದ್ ಮತ್ತೆ ನಮ್ಮ ಇವನು ಕಾಂಗ್ರೆಸ್ ಅವರು ಇವರು ಎಲ್ಲ ಸೇರಿ ಮ- ಅಲ್ಲಿ ಕೊಟ್ಟರು, ಕೆಲವು ಗ್ಯಾರಂಟಿಯನ್ನು ಕೊಟ್ಟರು. ಆದರೆ ಅಲ್ಲಿ ಪಬ್ಲಿಕ್ ಮೂರ್ಖರಲ್ಲ, ಅವರಲ್ಲಿ ಪಬ್ಲಿಕ್ ಭಾರ ಒಳ್ಳೆಯವರು. ಆದ್ರಿಂದ ಯಾವುದೇನು ತಲೆಗೆ ಹಾಕದಲ್ಲೇ ಅದು ಜಡದಿಂದ ಕಿತ್ತೋಸಿ ಕಿತ್ತೋಸಿಯ ಸಿಚುವೇಶನ್ ಇದೆ. ಸ್ವಲ್ಪ ಅದು ಬೇರೆ ಉಳಿದಿದೆ, ಅದು ಇನ್ನೊಂದು ಎಲೆಕ್ಷನ್ ಕಿತ್ತೆಸೆದು ಎಸೆದು ಬಿಡ್ತಾರೆ. ಕಾಂಗ್ರೆಸ್ ನಾಮ ನಿಶಾನ ಇಲ್ದಾಗೆ ಮಾಡ್ತಾರೆ. ಅದೇ ರೀತಿ ಸಹ ಇನ್ನು ಬರುವ ಎಲೆಕ್ಷನ್ ಅಲ್ಲಿ ಕರ್ನಾಟಕದವರು ಎಚ್ಚೆತ್ತುಕೊಳ್ಳಿಲ್ಲ ಆದ್ರೆ ಇದು ಜಂಗಲ್ ರಾಜ ಆಗೋದು ಮಾತ್ರ ಗ್ಯಾರಂಟಿ. ಆದ್ರಿಂದ ಕೈ ಮುಗಿದು ಎಲ್ಲ ಕರ್ನಾಟಕದ ಜನಗಳಿಗೆ ಕೇಳ್ಕೊಳ್ತೇನೆ, ಕರ್ನಾಟಕದಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಹೇಳಿದ್ರೆ ನೆಕ್ಸ್ಟ್ ಬರುವ ಗ್ಯಾರಂಟಿಗಳಿಗೆ ತಲೆಗೊಡದಲೆ ಫಕ್ತ ನಮ್ಮ ಸ್ಟೇಟ್ ಡೆವಲಪ್ಮೆಂಟ್ ಆಗಬೇಕು, ನಮ್ಮ ಎಲ್ಲ ಸಮಾಜ ಡೆವಲಪ್ಮೆಂಟ್ ಆಗಬೇಕಿದ್ರೆ ನಮ್ಮ ಬಿ ಜೆ ಪಿ ಪಾರ್ಟಿಗೆ ಓಟ್ ಕೊಟ್ಟರೆ ಮಾತ್ರ ಆಗಲಿಕ್ಕೆ ಸಾಧ್ಯ ಉಂಟಂತ ನಾನು ಹೇಳಲಿಕ್ಕೆ ಬಯಸುತ್ತೇನೆ ಬಯಸ್ತೇನೆ ನಮ್ಮ ಎಲ್ಲ ದೇಶದ ವೋಟರ್ಗಳ ಹತ್ರಲ್ಲಿ. ಯಾಕಂದ್ರೆ ಏಕ್ ರೇಗ ಸೇಫ್ ರೇಗ ಅಂತ ಏನು ನಮ್ಮ ಯೋಗಿಯವರು ಡೈಲಾಗ್ ಹೊಡೆದಿದ್ದಾರೆ, ಆದ್ರಿಂದಲೇ ಇವತ್ತು ಬಿಹಾರ್ ಸೇಫ್ ಆಗಿದೆ. ನಮ್ಮ ಕರ್ನಾಟಕ ಸೇಫ್ ಆಗಬೇಕಾದ್ರೂ ನಾವು ಏಕ್ ರೇಗ ಅಥವಾ ಸೇಫ್ ರೇಗ ಅನ್ನೋದನ್ನು ಯಾರು ಮಡಿ ಮರಿಬಾರ್ದು. ಇನ್ನು ಬಿಹಾರ ಗೆಲ್ಲಲಿಕ್ಕೆ ಒಂದು ಮುಂದಾಳತ್ವ ವಹಿಸಿದಂಥ ನರೇಂದ್ರ ಮೋದಿಜಿಯವರು ಹಾಗೂ ಅಮಿತ್ ಶಾ ಅವರು, ನಡ್ಡಾ ಅವರು ಹಾಗೂ ನಮ್ಮ ನಿತೀಶ್ ಅವರು, ಇವರೆಲ್ಲ ಲೀಡರ್ಗಳು ಸೇರಿ ಇವತ್ತು ಬಿಹಾರದ ಜಂಗಲ್ ರಾಜವನ್ನು ಏನು ಮೊದಲಿಂದ ಅದು ಸೀಲ್ ಹೊಡೆದಿತ್ತು, ಆ ಸೀಲ್ ಈಗೆಲ್ಲ ತಪ್ಪ ಇಲ್ಲ, ತಪ್ಪ ಇಲ್ಲ. ಈಗ ಈಗ ತಪ್ಪು ಹೊರಡುತ್ತೆ. ಈಗ ಜಂಗಲ್ ರಾಜ ಹೋಗಿ ಇನ್ನು ರಾಮರಾಜ ಬರ್ತದೆ. ಆದ್ರಿಂದ ಈ ರಾಮರಾಜ ಎಲ್ಲ ಹಿಂದೂಸ್ತಾನದಲ್ಲಿ ಆಗ್ಬೇಕಂತ ಹೇಳಿದ್ರೆ ಬಿಜೆಪಿ ಗೌರ್ಮೆಂಟ್ ಬಂದ್ರೆ ಮಾತ್ರ ಸಾಧ್ಯ ಅಂತೇಳಿ ನಾನು ಇವತ್ತು ಹೇಳ್ತೀನಿ, ನಾನು ಹೇಳ್ತೀನಿ, ಯಾವತ್ತು ಹೇಳಲಿಕ್ಕೆ ಸಾಧ್ಯ ಉಂಟು. ಯಾಕಂದ್ರೆ ನೀವು ಈಗಲೇ ನೋಡಿ ಎಲ್ಲೆಲ್ಲಿ ಯಾವ ಯಾವ ಸರ್ಕಾರದಲ್ಲಿ ನೋಡಿ ನಿಮ್ಗೆ ಗೊತ್ತಾಗ್ಬೋದು ಯಾವ ಸರ್ಕಾರ ಏನ್ ನಡೀತಿದೆ ಅಂತೇಳಿ. ಆದ್ರಿಂದ ಪ್ರತಿಯೊಬ್ಬ ಮತದಾರನಿಗೆ ಪ್ರತಿಯೊಂದು ಸ್ಟೇಟಲ್ಲಿ ನಾನು ಇಲ್ಲಿಗೆ ಹೇಳಿ ಬಯಸ್ತೇನೆ, ಬಿಜೆಪಿ ಬಂದ್ರೆ ನಮ್ಮ ದೇಶ ಉಳಿತದೆ, ನಮ್ಮ ಹಿಂದೂ ಸಮಾಜ ಉಳಿತದೆ, ನಮ್ಮ ಸಂಸ್ಕೃತಿ ಉಳಿತದೆ. ಇಲ್ಲದೆ ಉಳಿಲಿಕ್ಕೆ ಸಾಧ್ಯ ಇಲ್ಲ.